ಮುಂದಿನ ದಿನಗಳಲ್ಲಿ KPSC ನಡೆಸುವಂತಹ ವಿವಿಧ ಹುದ್ದೆಗಳ ನೇಮಕಾತಿಗೆ ಎಷ್ಟು ಸಂಖ್ಯೆಯ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕಿದ್ದಾರೆ ಎಂಬ ಅಧಿಕೃತ ಮಾಹಿತಿ ಇಲ್ಲಿದೆ ನೋಡಿ. ಮೊದಲನೇದಾಗಿ KAS ಹುದ್ದೆ, 388 ಪೋಸ್ಟು KAS ಹುದ್ದೆಗಳಿವೆ. ಅದಕ್ಕೆ 2,09,374 ಜನ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇನ್ನೂ ಕೂಡ ಅರ್ಜಿ ಹಾಕೋದು ಬಾಕಿ ಇದೆ. ಅಂದರೆ ಒಂದು ಹುದ್ದೆಗೆ 546 ಅಭ್ಯರ್ಥಿಗಳ ಫೈಟ್ ಇದೆ. ನೆಕ್ಸ್ಟ್ ಯಾವ ಎಕ್ಸಾಮ್ ಅಂದರೆ ಅದು 245 CTI post, CTI commercial tax inspector ಪೋಸ್ಟಿಗೆ ಟೋಟಲ್ಲಾಗಿ 1,85,761 ಜನ ಅರ್ಜಿಯನ್ನು ಹಾಕಿದ್ದಾರೆ. ಹಾಗಾದರೆ ಒಂದು ಹುದ್ದೆಗೆ 759 ಅಭ್ಯರ್ಥಿಗಳ ಫೈಟ್ ಇದೆ ಅಂತ ಅರ್ಥ. ನೆಕ್ಸ್ಟ್ ಎಕ್ಸಾಮು PDO, 247 post PDO exam. ಇದಕ್ಕೆ 4,04,160 ಅರ್ಜಿಗಳನ್ನು ಅಭ್ಯರ್ಥಿಗಳು ಹಾಕಿದ್ದಾರೆ. ಹಾಗಾದರೆ ಒಂದು ಹುದ್ದೆಗೆ 1637 ಅಭ್ಯರ್ಥಿಗಳ ಫೈಟ್ ಇದೆ ಸ್ನೇಹಿತರೆ. ನೆಕ್ಸ್ಟ್ ಎಕ್ಸಾಮು 300 JE, 300 JE post ಎಕ್ಸಾಮ್ಗಳಿಗೆ total ಆಗಿ 14,032 ಅರ್ಜಿಗಳು ಅಭ್ಯರ್ಥಿಗಳು ಹಾಕಿದ್ದಾರೆ. ಹಾಗಾದರೆ ಒಂದು ಹುದ್ದೆಗೆ ಓನ್ಲಿ 47 ಅಭ್ಯರ್ಥಿಗಳ ಫೈಟ್ ಇದೆ ಸ್ನೇಹಿತರೆ. ನೆಕ್ಸ್ಟು 40 ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಪೋಸ್ಟ್ಸ್, ಗ್ರೂಪ್ ಬಿ ಪೋಸ್ಟ್ ಅದಾವೆ 40. ಅದಕ್ಕೆ ಅರ್ಜಿ ಹಾಕಿರೋದು 1,68,452 ಅಭ್ಯರ್ಥಿಗಳು. ಹಾಗಾದರೆ ಒಂದು ಹುದ್ದೆಗೆ 4211 ಅಭ್ಯರ್ಥಿಗಳು ಫೈಟ್ ಕೊಡಲಿದ್ದಾರೆ ಇಲ್ಲಿ. ನೆಕ್ಸ್ಟು 364 ಲ್ಯಾಂಡ್ ಸರ್ವೇಯರ್ ಪೋಸ್ಟ್ಸ್. ಇದಕ್ಕೆ ಟೋಟಲ್ ಆಗಿ 77,270 ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕಿದ್ದಾರೆ. ಹಾಗಾದರೆ ಇಲ್ಲಿ ಒಂದು ಹುದ್ದೆಗೆ 213 ಅಭ್ಯರ್ಥಿಗಳ ಫೈಟ್ ಇದೆ ಸ್ನೇಹಿತರೆ. ನೆಕ್ಸ್ಟ್ 76 RTO posts ಎಕ್ಸಾಮಿಗೆ ಟೋಟಲ್ ಆಗಿ 12,031 ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕಿದ್ದಾರೆ. ಒಂದು ಹುದ್ದೆಗೆ 159 ಅಭ್ಯರ್ಥಿಗಳ ಫೈಟ್ ಇದೆ ಸ್ನೇಹಿತರೆ.